ಎಲ್ ಕೆ ಜಿಯಿಂದಲೇ ಯೋಗ ಅಭ್ಯಾಸವನ್ನು ಮಾಡಿದ್ದು, ನಿರಂತರ ಪ್ರಯತ್ನದಿಂದ ಈಗ ಏಳನೇ ತರಗತಿಯಲ್ಲಿ ಆ, ಪುತ್ತೂರಿನ ಆ, ಒಂದು ಅದಿತಿ ಆರ್ ರೈ ಇವರದ್ದು ಯೋಗ ನಿದ್ರಾಸನವನ್ನು ಬ್ರೇಕ್ ಮಾಡಿ ಈಗ ನಲವತ್ತು ನಿಮಿಷ ಹದಿನೈದು ಸೆಕೆಂಡ್ ಮಾಡಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯಾಗಿದ್ದಾರೆ. ಇದು ತುಂಬ ನನಗೆ ಹೆಮ್ಮೆಯ ವಿಷಯವಾಗಿದೆ. ಆ, ನನ್ನ ಮೂರು ವಿದ್ಯಾರ್ಥಿಗಳು ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಸೇರ್ಪಡೆಯಾಗಿದ್ದಾರೆ. ಇನ್ನು ಹತ್ತು ವಿದ್ಯಾರ್ಥಿಗಳನ್ನು ನಾನು ರೆಡಿ ಮಾಡಲಿಕ್ಕಿದ್ದೇನೆ. ಇದು ನನಗೆ ತುಂಬ ಸಂತೋಷದ ವಿಷಯ. ಯಾವುದೇ ಆಸನವನ್ನು ಐದಾರು ವಿ- ಉಸಿರಾಟ ಕ್ರಿಯೆಯಿಂದ ಮಾಡ್ಬೋದು. ಆದರೆ ನಮ್ಮ ಮಕ್ಕಳು ಇದನ್ನು ಪ್ರಯತ್ನ ಪಡುವಂಥದ್ದು ನಿಮಿಷಗಳು, ಅಂದರೆ ಗಂಟೆಗಳ ಪ್ರಕಾರ ಅಭ್ಯಾಸವನ್ನು ಮಾಡುವಂಥದ್ದು. ಯಾವುದೇ ಆಸನವನ್ನು ಮಾಡುವಾಗ ಪ್ರತಿ ಆಸನದ ಉಪಯೋಗ ನಮ್ಮ ದೇಹವನ್ನು ಅಳವಡಿಸ್ತದೆ. ಆ, ಈ ಈ ಯೋಗ ನಿದ್ರಾಸನ ಎಂಬುದು ಹಿಂದಿನ ಕಾಲದಲ್ಲಿ ಸಾಧಾರಣವಾಗಿ ಕಾಡಲ್ಲಿ ತಪಸ್ಸು ಮಾಡುವಂತಹ ಋಷಿಮುನಿಗಳು ಆ, ಮರದಲ್ಲೇ ಕುಳಿತು ಯೋಗ ನಿದ್ರಾಸನವನ್ನು ಮಾಡುವಂಥದ್ದು. ಅದರಲ್ಲಿ ಅನೇಕ ಉಪಯೋಗಗಳು ಕೂಡ ಇವೆ. ಹಾಗೆ ನಾವು ಮಕ್ಕಳಿಗೆ ಅದನ್ನು ಪ್ರಾಕ್ಟೀಸ್ ಮಾಡಿಸುವಾಗ ಆ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್, ಏಕಾಗ್ರತೆ ಇ- ಇದನ್ನೆಲ್ಲ ಅಳವಡಿಸಲು ಸಾಧ್ಯವಾಗ್ತದೆ. ಆ, ಮೊದಮೊದಲು ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಹೀಗೆ ನಿರಂತರ ಒಂದೊಂದು ದಿನದಲ್ಲಿ ಒಂದೊಂದು ನಿಮಿಷವನ್ನು ಜಾಸ್ತಿ ಮಾಡಿಕೊಳ್ಳುತ್ತಾ ನಲವತ್ತು ನಿಮಿಷದ ತನಕ ದಾಟಿದ್ರು. ಆದರೆ ಹಿಂದಿನ ಬ್ರೇಕ್ ನಮಗೆ ಹ- ಹತ್ತೊಂಬತ್ತು ನಿಮಿಷ ಇದ್ದ ಕಾರಣ ನಾನು ನಾವು ನಲವತ್ತು ನಿಮಿಷ ತನಕ ಪ್ರಾಕ್ಟೀಸ್ ಮಾಡಿದ್ವಿ.
ನಮಸ್ಕಾರ, ನನ್ನ ಹೆಸರು PRINCITA VIANNEY DESOUZA. I have registered my name in India Book of Record. I have done Yoga Nidrasana pose for forty minutes and fifteen seconds and have broke the record. Aditya Rao of Puttur has made this record for nineteen minutes. I have practicing this yoga from uh, fifth standard.